ನೀವ್ ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್ ನೇರ ನುಡಿ ಸಮಾಜಮುಖಿ ಲಕ್ಷ್ಮೇಶ್ವರ ಪಟ್ಟಣದ ವಿನಾಯಕನಗರ ಅಭಿವೃದ್ಧಿ ಸಮಿತಿ ವತಿಯಿಂದ ಮೂರನೇ ವರ್ಷದ ಗಜಾನನೋತ್ಸವ ಅಂಗವಾಗಿ ನಾಲ್ಕನೇ ದಿನದಂದು ಬೆಳಗ್ಗೆ ಆರರಿಂದ ಲಕ್ಷ್ಮೇಶ್ವರದ ಹಾಗೂ ನಾಡಿನ ಸರ್ವ ಜನರಿಗೂ ಒಳಿತಾಗಲೆಂದು ಗಣಪತಿ ಹೋಮ ಸುದರ್ಶನ ಹೋಮ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಯಿತು ಮಂಡಳಿಯ ಅಧ್ಯಕ್ಷರಾದ ಮಂಜುನಾಥ್ ಹೊಗೆಸಪ್ಪಿನ್ ಇವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಸಾಯಿಬಾಬಾ ಮಂದಿರದ ಸಿದ್ದಲಿಂಗಯ್ಯ ಹಿರೇಮಠ್ ಇವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ವಿನಾಯಕನಗರದ ದಂಪತಿಗಳು ಪಾಲ್ಗೊಂಡು

होम अग्नि याग पूजा, करिश्चे, इति महासंकल्पे, गुरुभक्ति, शिवभक्ति, शिवत्याग है, शास्त्र त्याग है, काल है, प्री का इति महासंकल्पे, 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 कामबलेनम। ಕಾರ್ಯಕ್ರಮದಲ್ಲಿ ವಿನಾಯಕನಗರದ ದಂಪತಿಗಳು ಪಾಲ್ಗೊಂಡು ಪೂಜೆ ನೆರವೇರಿಸಿದರು